ಸರ್ಕಾರ ತಾಂಡವ ರೈತರು ಆರೋಪ ಮಾಡ್ತಿದ್ದಾರೆ ತಮ್ಮ.
ಹೌದು, ಈಗ ನಾನು ಬಂದೆ. ಬಂದಾದಮೇಲೆ ರೈತರ ಅಹವಾಲುಗಳನ್ನು ಕೇಳಿದೆ. ಅವ್ರು ಹೇಳ್ತಾ ಇದ್ರು, ಸ್ವಲ್ಪ ನಮ್ಮ ಸರ್ವೆ ಡಿಪಾರ್ಟ್ಮೆಂಟಲ್ಲಾಯಿತು, ಆಮೇಲೆ ಸಬ್ ರಿಜಿಸ್ಟರ್ ಆಫೀಸಲ್ಲಾಯಿತು, ಆಮೇಲೆ ನಮ್ಮ ತಹಸೀಲ್ದಾರ್ ಕಚೇರಿಗಳಲ್ಲಿ ಈ ಇವ್ರ ಹಾವಳಿ ಎಲ್ಲ, ಮೀಡಿಯೇಟರ್ಸ್ ಎಲ್ಲ ಹಾವಳಿ ಜಾಸ್ತಿ ಆಗಿದೆ. ಹಾಗಾಗಿ ರೈತರ ಕೆಲಸ ಸಮರ್ಪಕವಾಗಿ ಆಗ್ತಾ ಇಲ್ಲ, ಆಮೇಲೆ ಹಣ ಸುಲಿಗೆ ಮಾಡ್ತಾ ಇದ್ದಾರೆ ಅಂತ ಕೆಲವೊಂದಿಷ್ಟು ಆರೋಪಗಳನ್ನು ಮಾಡಿದರು. ಅದಕ್ಕಾಗಿ ನಾನು ತಹಸೀಲ್ದಾರ್ ಅವರು ಇಲ್ಲೇ ಇದ್ದರು. ಅವ್ರು ಹೇಳಿದರು, ನಾನು ಬಂದಾದಮೇಲೆ ನಾನು ಆಲ್ಮೋಸ್ಟ್ ಎಲ್ಲ ನಮ್ಮ ಕಚೇರಿಗಳಲ್ಲಿ ಈ ಮೀಡಿಯೇಟರ್ಸ್ ಅಲ್ದಾಡೋದನ್ನು ಕಡಿಮೆ ಮಾಡಿದ್ದೀವಿ, ಹಾಗೆ ಇಲ್ಲಿ ಮಿನಿ ವಿಧಾನಸೌಧದಲ್ಲೂ ಅಲ್ದಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಇನ್ನು ಒಂದು ಎರಡು ಮೂರು ರೌಂಡ್ ಹಾಕ್ತಾ ಇರ್ತೀನಿ ಇಲ್ಲಿ. ನನಗೆ ಗೊತ್ತಾಗಲಿಲ್ಲ ಇವರು ಇವರೆಲ್ಲ ಇಷ್ಟು ಮೀಡಿಯೇಟರ್ಸ್ ಹಾವಳಿ ಮಾಡ್ತಾ ಇದ್ದಾರಂತ. ಹಾಗಾಗಿ ಇನ್ಮೇಲಿಂದ ಈ ಮಿನಿ ವಿಧಾನಸೌಧದಲ್ಲಿ ಯಾರೇ ಮೀಡಿಯೇಟರ್ಸ್ ಇದನ್ನು ಮಾಡಿದ್ರೆ ಇಮಿಡಿಯೇಟ್ ನಾನು ಖುದ್ದಾಗಿ ಆ್ಯಕ್ಷನ್ ತಗೊಳ್ತೀನಿ. ಜೊತೆಗೆ ನಮ್ಮ ಆಫೀಸರ್ಸ್ಗೂ ಹೇಳಿರ್ತೀನಿ, ಅಂಥವ್ರಿಗೆಲ್ಲ ನೀವು ಪರ್ಮಿಷನ್ ಕೊಡಬೇಡಿ, ಸ್ವಲ್ಪ ಕಡೆ ಅದನ್ನೆಲ್ಲ ಇದನ್ನು ಮಾಡಿ ಅಂತ. ಅದಾದಮೇಲೆ ರೈತರದ್ದು ಏನು ಅಹವಾಲು ಇತ್ತು ಅಂದರೆ, ಸರ್ವೆಗೆ ಬರ್ತಾರೆ, ತುಂಬ ದುಡ್ಡು ಕೇಳ್ತಾರೆ, ಗೌರ್ಮೆಂಟ್ ಫೀಸ್ ಎಷ್ಟಿರುತ್ತೆ ಅಷ್ಟು ಕಟ್ಸ್ಕೊಳ್ಳೋದು ಬಿಟ್ಟು ಬೇಕು ಎಕ್ಸ್ಟ್ರಾ ಮನಿ ಕೇಳ್ತಾರೆ ಅಂತ. ಅದನ್ನೇ ನಾವು ರೇಟ್ ಚಾರ್ಟ್ ಹಾಕಿಸ್ತೀವಿ, ಸರ್ವೆ ಇದರಲ್ಲಿ ಆಫೀಸಲ್ಲಿ ಹಾಕಿಸ್ತೀವಿ. ಇನ್ ಕೇಸ್ ನಮ್ಮ ಪ ನಮಗೆ ಗಮನಕ್ಕೆ ತಗೊಂಡು ಬರ್ದೇನೆ ಯಾವ್ದಾರ ಸರ್ವೇಯರು ದುಡ್ಡು ವಸೂಲಿ ಮಾಡ್ತಾಯಿದ್ರೆ, ರೈತರ ಕಡೆ ವಸೂಲಿ ಮಾಡ್ತಾಯಿದ್ರೆ ಅಂಥವ್ರ ಮೇಲೆ ನಾವು ಆ್ಯಕ್ಷನ್ ತಗೊಳಕ್ಕೆ ರೆಡಿ ಆಗಿದ್ದೀವಿ, ತಗೊಳ್ತೀವಿ. ನಾವು ರೈತರಿಗೂ ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ, ಇನ್ಮೇಲಿಂದ ಇಂಥ ಸಮಸ್ಯೆಗಳು ಬರಲ್ದಂಗೆ ನಾವು ನಮ್ಮೆಲ್ಲ ಕಚೇರಿಗಳಿಗೆ ಸಂದೇಶನ ಕಳಿಸ್ತೀವಿ ಮತ್ತು ಆ್ಯಕ್ಷನ್ ತಗೊಳ್ತೀವಿ ಅಂತ.
ಮೇಡಮ್, ಯಾವ್ಯಾವ ಕೆಲಸಕ್ಕೆ ಏನೇನು ದರ ಇದೆ ಅನ್ನುವಂಥ ಚಾರ್ಟ್ ಹಾಕೋ ವ್ಯವಸ್ಥೆ ಏನಾದರೂ ಆಗುತ್ತಾ?
ಆಗುತ್ತೆ ಆಗುತ್ತೆ. ಆಲ್ರೆಡಿ ನಮ್ಮಲ್ಲಿ ತಹಸೀಲ್ದಾರ್ ಕಚೇರಿಗಳಲ್ಲೆಲ್ಲ ಇದೆ, ಸರ್ವೆ ಡಿಪಾರ್ಟ್ಮೆಂಟಲ್ಲೂ ಇದೆ ಅಂತ. ಇನ್ನೊಂದೆರಡು ಎಕ್ಸ್ಟ್ರಾ ಅವ್ರು ಏನು ಕೇಳ್ತಾ ಇದ್ರೆ ಅದನ್ನು ನಾವು ಹಾಕಿಸ್ಕೊಡ್ತೇವೆ.
ಮೇಡಮ್, ರೈತರು ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದಾರೆ ಮೇಡಮ್, ಇಂಥ ಭ್ರಷ್ಟ ಅಧಿಕಾರಿಗಳು ಇಲ್ಲಿ ಇದ್ದಾರೆ ಅಂತ. ಅವ್ರ ಬಗ್ಗೆ ಏನು ತನಿಖೆ ಮಾಡ್ತೀರಾ ಮೇಡಮ್?
ತನಿಖೆ ಅಂತಂದರೆ ಭ್ರಷ್ಟ ಅಧಿಕಾರಿಗಳಂತ ಹೇಳ್ತಾ ಇದ್ರೆ ಅಥೆಂಟಿಕ್ ಆಗಿ ಯಾವುದು ಸಿಕ್ಕಿಲ್ಲ. ಅದನ್ನೆಲ್ಲ ಬೇಡ, ಅದೇನಾಗಿದೆಯೋ ಆಗ ಗೊತ್ತಿಲ್ಲ, ನಮ್ಮ ಕಣ್ಣು ಹಿಂದೆ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ. ಇನ್ ಕೇಸ್ ಇನ್ನೇನಾರ ಗಮನಕ್ಕೆ ಬಂದರೆ, ಅಂಥದ್ದು ಏನಾರು ಸಿಕ್ಕರೆ ನಾವು ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀವಿ ಅವ್ರ ಮೇಲೆ.
ಮತ್ತೆ ಇಲ್ಲಿ ಕೆಲವೊಂದು ವಸ್ತುಗಳು ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮೇಡಮ್, ಅದ್ರ ಬಗ್ಗೆ ನಿಮಗೆ ಏನಾದರೂ ಅವ್ರು ಮಾಹಿತಿ ಕೊಟ್ಟಿದ್ದಾರಾ ಇಲ್ಲಿನ ಅಧಿಕಾರಿಗಳು?
ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಅದು ಮಷಿನ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಅದು ಸ ಮಷಿನ್ ಬೇಕೇ ಅಂತೇನಿಲ್ಲ, ನಮ್ಮ ಸರ್ವೇಯರು ಮಾಡ್ತಾ ಇದ್ದಾರೆ, ಬೇಕೇ ಅಂತೇನಿಲ್ಲ. ಹಾಗಾಗಿ ನಡೀತಾ ಇದೆ, ಸರ್ವೆ ಕೆಲಸ ನಡೀತಾ ಇದೆ.
ಮುಂದೆ ಹೀಗೆ ಏನಾಗಲ್ಲ ಹಾಗಾದ್ರೆ ಮೇಡಮ್?
ಆಗಲ್ಲ ಆಗಲ್ಲ ಆ ಥರ ಎಲ್ಲ.
ಬಟ್ ಈಗ ಮತ್ತೆ ಹೊಸದಾಗಿ ಹೊಸ ಹೊಸ ಇಲ್ಲಿ ಜಾಗ ಹಿಂಗಾಗಿ ಬೈಕ್ ಟ್ರಾಫಿಕ್ ಆಗತ್ತೆ.
ಹಾಂ, ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಮೊನ್ನೆನೇ ನಾನು ನೋಟಿಸ್ ಇಶ್ಯೂ ಮಾಡಿಸಿದ್ದೀನಿ ಇವರಿಗೆ. ಕೆಲವೊಂದಿಷ್ಟು ಅನಧಿಕೃತ ಡಬ್ಬ ಅಂಗಡಿಗಳು ಹಾಕ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ಎಬ್ಬಿಸ್ತಾ ಇದ್ದೀವಿ. ನನಗೆ ಈಗ ಸ್ವಲ್ಪ ನಾನು ಸಂಗೊಳ್ಳಿ ಉತ್ಸವದಲ್ಲಿ ಬ್ಯುಸಿ ಆಗಿರೋದ್ರಿಂದ ನಾನು ಬರೋಕ್ಕಾಗಲಿಲ್ಲ. ಇಲ್ಲ ಅಂತಂದರೆ ನನಗೆ ಫಸ್ಟ್ ಪ್ರಿಯಾರಿಟಿ ಇದೇ ಇತ್ತು. ಇಲ್ಲಿ ಭಾಳ ಜನ ಆಗ್ತಾಯಿದ್ದಾರೆ, ಆಮೇಲೆ ಇವರು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಸರಿಯಾಗಿ, ಆಮೇಲೆ ಕ್ಲೀನ್ ಮೇಂಟೈನ್ ಮಾಡ್ತಾ ಇಲ್ಲ. ಮಿನಿ ವಿಧಾನಸೌಧ ಅಂದರೆ ರಾತ್ರಿ ಒಂದು ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇದೆಲ್ಲನೂ.
ನಮ್ಮ ಕ ಇದು ಶಾಸಕರು ಸಹ ಇದಕ್ಕೊಂದು ಎಸ್ಟಿಮೇಷನ್ ಮಾಡಿನೂ ರಿನಿವೇಷನ್ಗೆ ಇದನ್ನು ಕಳಿಸಿದ್ರು, ಗೌರ್ಮೆಂಟ್ಗೆ ಪ್ರಪೋಸಲ್ ಕಳಿಸಿದ್ದಾರೆ. ಸ್ವಲ್ಪ ಇದ್ರ ಬಗ್ಗೆ ಗಮನ ಇದೆ ನಮಗೆ. ಇದನ್ನು ಬೇರೆ ಥರ ಮಾಡಿಬಿಟ್ಟು ಕಂಪೌಂಡ್ ಎಲ್ಲ ಹಾಕಿಬಿಟ್ಟು ಅನ್ನೆಸೆಸರಿ ಜನ ಇಲ್ಲಿ ಒಳಗಡೆ ಬರಬಾರ್ದು ಅಂತ ಹೇಳಿ ಸ್ವಲ್ಪ ನಾವು ಇದನ್ನು ಮಾಡ್ಕೊಳ್ತಾ ಇದ್ದೀವಿ. ಈಗ ಸ್ವಲ್ಪ ಈ ಉತ್ಸವ ಮುಗಿಲಿ, ಅದಾದಮೇಲೆ ನಾನು ಇವ್ರನ್ನೆಲ್ಲ ಅನಧಿಕೃತ ಇರೋರ್ನ ಡಬ್ಬ ಅಂಗಡಿಗಳನ್ನೆಲ್ಲ ತೆಗೆಸ್ಬಿಟ್ಟು ಯಾರ ಕೆಲಸ ಇರುತ್ತೋ ಅವ್ರು ಮಾತ್ರ ಒಳಗಡೆ ಬರಬೇಕು. ಅನ್ನೆಸೆಸರಿ ಜನ ಎಲ್ಲ ಬರೋದು ಬೇಡ, ಅದನ್ನು ನಾವೆಲ್ಲ ತಡೆಗಟ್ತೀವಿ ಅದನ್ನು.
ಆದರೆ ಬೈಲಹೊಂಗಲದಲ್ಲಿ ಎಲ್ಲ ಹೋರಾಟಗಳು ನೋಡಿದೆ, ಆದರೆ ಇವತ್ತು ಭ್ರಷ್ಟಾಚಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಇದು ಪ್ರಥಮ ಬಾರಿಗೆ ಅಂತ ಅನಿಸುತ್ತೆ.
ಹೌದು, ನನಗೂ ಸ್ವಲ್ಪ ಹೌದು ಬೇಜಾರಾಯಿತು.
ಅದು ತಮ್ಮ ಗಮನಕ್ಕೆ ಇದೇ ಪ್ರಥಮ ಬಾರಿ.
ಅದು ಆ ಅದೊಂದು ಮಾತು ಕೇಳಿ ನನಗೆ ಬೇಜಾರಾಯಿತು. ಬಟ್ ಆಗಲಿ, ಇನ್ನೊಂದು ಸತಿ ಈ ಥರ ಆಗೋದಿಲ್ಲ. ಇನ್ನು ಯಾವುದೇ ರೀತಿ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ನಾವು ಅವಕಾಶ ಕೊಡೋದಿಲ್ಲ, ಸ್ಟ್ರೈಕ್ ಮಾಡೋಕ್ಕೆಲ್ಲ ಅವಕಾಶ ಕೊಡೋದಿಲ್ಲ. ಇದು ನಮ್ಮ ಕಡೆಯಿಂದ ಆಶ್ವಾಸನೆ ಕೊಡ್ತಾ ಇದ್ದೀವಿ.
ಅಂದರೆ ಕೆಲವು ದಿನಗಳಿಂದ ತಮ್ಮ ಇಲಾಖೆಯಲ್ಲಿ ಒಂದು ಲೋಕಾಯುಕ್ತ ರೈಡ್ ಆಗಿ ಇದಾಗಿತ್ತು.
ಹೌದು, ಆಯಿತು ಆಯಿತು, ಅದು ಬೇಜಾರಾಗಿದೆ ನಮಗೆ.
ಅಂದರೆ
ಹಾಗಾಗಿ ಅದನ್ನೇ ನಾವು ಸುಧಾರಿಸ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ಮತ್ತೆ ಇದು ಕೇಳಿದ್ವಿ, ಇದು ಬೇಜಾರಾಗಿದೆ. ಅವಕಾಶ ಕೊಡೋದಿಲ್ಲ ನಾವು ಇನ್ನು ಯಾವುದಕ್ಕೂ.
ಅಂದರೆ ಬೈಲಹೊಂಗಲ ಆಲ್ಮೋಸ್ಟ್ ತಹಸೀಲ್ದಾರ್ ಆಫೀಸು,
ಹೌದು
ಇಲ್ಲ ಮೇಡಮ್, ಏನಂದ್ರೆ ಈಗಲೇ ಸದ್ಯದಲ್ಲೇನೆ ಈ ಒಂದು ಇನ್ಸಿಡೆಂಟ್ ನಡೆದ ಬೆನ್ನಲ್ಲೇ ಇದು ಒಂದು, ಅಂದ್ರೆ ಇದು ಏನು ಯಾರು ಎಚ್ಚೆತ್ಕೊಳ್ತಿಲ್ಲ ಅಂತ ತೋರಿಸ್ತಿದೆ
ವಿಧಾನಸೌಧ ಎಲ್ಲ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅಂತ. ಮತ್ತು ರೈತರೇ ಹೊರಗೆ ಬರ್ತಿದ್ದಾರೆ ಅಂದರೆ ಅಧಿಕಾರಿಗಳೇ
ಹೌದು.
ಅಷ್ಟೇ.
ಇದರಲ್ಲಿ ಏನೋ ಬೇಜ.
ಇಲ್ಲ, ಇನ್ಮೇಲಿಂದ ನಾವಾಗೆ ಖುದ್ದಾಗಿನೇ ಎಲ್ಲ ಕಡೆನೂ ಅಲ್ಟರ್ ಇದು ಸ್ವಲ್ಪ ಅಲರ್ಟ್ ಆಗಿ ಕೆಲಸ ಮಾಡ್ತೀವಿ. ಏನೇನು ಆಗ್ತಾ ಇದೆ, ಯಾವ್ಯಾವ ಇಲಾಖೆಗಳಲ್ಲಿ ಏನೇನು ನಡೀತಾ ಇದೆ ಅಂತ ನಾವಾಗೆ ಖುದ್ದಾಗಿನೇ ನಾನು ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಈ ಥರ ಆಗಲ್ದಂಗೆ ನಾನು ಮುಂದೆ ಕ್ರಮ ವಹಿಸ್ತೇನೆ.